Hello friends, welcome back to my YouTube channel. ಇವತ್ತು ತುಂಬಾ ಉಪಯುಕ್ತವಾಗಿ ನೋಡಿ, ಹೂವಿನ ಬಾಗಿಲಿಗೆ ಈ ರೀತಿ ಹೂವಿನ ತೋರಣನ ಯಾವ ರೀತಿ ವೇಸ್ಟ್ ಪೀಸ್ ಬಟ್ಟೆಗಳಿಂದ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬಟ್ಟೆ ಅಂತ ಅನಿಸೋದೇ ಇಲ್ಲ. ಕೊಳೆ ಆದರೂ ಕೂಡ ಅದನ್ನು ವಾಶ್ ಮಾಡ್ಕೋಬೋದು. ಸೊ ಹಾಗಾಗಿ ಈ ರೀತಿ ಪೀಸ್ನ ತಗೊಂಡಿದ್ದೀನಿ. ನಾನು ಎರಡು ಕಲರ್ ತಗೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ತಗೊಂಡು ಫಸ್ಟ್ ಈ ರೀತಿ ಶೇಪಲ್ಲಿ ಒಂದು ಏನಾದರೂ ಒಂದು ಇದನ್ನ ಪೇಪರ್ನ ಕಟ್ ಮಾಡಿಕೊಂಡು ಅದೇ ಅಳತೆಗೆ ಬಟ್ಟೆ ಪೀಸ್ಗಳನ್ನು ಕೂಡ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿ ಬಟ್ಟೆ ಪೀಸ್ಗಳನ್ನು ಕೂಡ ರೆಡಿ ಮಾಡ್ಕೊಳ್ಳಿ. ಈ ರೀತಿ ವೇಸ್ಟ್
ಪ್ರತಿಯೊಂದನ್ನು ಕೂಡ ಇದೇ ಅಳತೆಗೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಅದು ಫ್ಲವರ್ ಡಿಸೈನ್ ಥರ ಬರಬೇಕು. ಆ ರೀತಿ ಶೇಪಲ್ಲಿ ಎರಡು ಕಲರ್ನು ಕಟ್ ಮಾಡಿಕೊಂಡು ಈ ರೀತಿ ದೀಪಕ್ಕೆ ಸ್ವಲ್ಪ ಸೀಕೋಬೇಕು. ಯಾಕಂದರೆ ಬಟ್ಟೆ ಆ ಕಡೆ ಈ ಕಡೆ ಎಲ್ಲ ಬಿಟ್ಕೊಳ್ಳುತ್ತೆ ಅಲ್ವಾ, ಹಾಗಾಗಿ ಪ್ರತಿಯೊಂದನ್ನು ಕೂಡ ಈ ರೀತಿ ಸ್ವಲ್ಪ ಎರ್ಜಲ್ ಹಂಗೆ ಟಚ್ ಕೊಟ್ಟರೆ ಸಾಕು, ಅದು ಕರೆಕ್ಟಾಗಿ ಶೇಪಲ್ಲೇ ಕೂರುತ್ತೆ. ಸ್ವಲ್ಪ ಕೂಡ ದಾರ ಬಿಟ್ಕೊಳ್ಳೋದಿಲ್ಲ. ಆವಾಗ ನೀಟಾಗಿ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಪ್ರತಿಯೊಂದನ್ನು ಕೂಡ ಇದೇ ರೀತಿ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಎರಡನ್ನೂ ಕೂಡ ಇದೇ ರೀತಿ ನಾನು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಕೂಡ ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ, ಫ್ಲವರ್ ಥರನೇ ಅದು ಬರುತ್ತೆ. ಹಾಗಾಗಿ ಇದನ್ನು ಮಾಡಬೇಕು, ಇಲ್ಲಾಂತಂದರೆ ದಾರ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಒಂದು ಸೂಜಿಗೆ ದಾರಾನ ಪೋಣಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿರೋ ದಾರಾನೇ ಪೋಣಿಸ್ಕೊಂಡು ಈ ರೀತಿ ಬೀಡ್ಸ್ನ ಹಾಕೋಬೇಕು. ಇದು ಬಂದು ಆ ಕಡೆ ಈ ಕಡೆ ಸೈಡ್ ನಿಮಗೆ ಹ್ಯಾಂಗಿಂಗ್ ಮಾಡೋದಕ್ಕೆ ಬೇಕಲ್ವ, ಅದಕ್ಕೋಸ್ಕರ ಬೀಡ್ಸ್ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಎರಡು ಕಲರ್ ಬೀಡ್ಸ್ನ ತಗೊಂಡಿದ್ದೀವಿ. ಎರಡು ಕಲರ್ ಬೀಡ್ಸ್ನು ಕೂಡ ಗೋಲ್ಡ್ ಕಲರು ಮತ್ತು ವೈಟ್ ಕಲರು ಎರಡು ಬೀಡ್ಸ್ನು ಕೂಡ ಈ ರೀತಿ ಹಾಕೋಬೇಕು. ಪ್ರತಿಯೊಂದನ್ನು ಕೂಡ ಮಣಿಗಳನ್ನ ಈ ರೀತಿ ಪೋಣಿಸ್ಕೋಬೇಕು. ಈ ರೀತಿ ಪೋಣಿಸ್ಕೊಂಡು ಇವಾಗ ರೆಡಿ ಆಯಿತು. ಈ ಕಡೆ ಸೈಡ್ ಮತ್ತು ಆ ಕಡೆ ಸೈಡ್ ಆದಮೇಲೆ ಈ ರೀತಿ ಒಂದು ಪ್ಲಾಸ್ಟಿಕ್ ಲೋಟನ ತಗೊಂಡು ಸೂಜಿನ ಅಲ್ಲಿಗೆ ಉಲ್ಟಾ ಸುಚ್ಚಬೇಕು. ಯಾಕಂದರೆ ನಾವು ಈಗ ಇದನ್ನು ರೆಡಿ ಮಾಡ್ಕೊಂಡಿರೋದನ್ನೆಲ್ಲ ಮಡಿಸಿ ಮಡಿಸಿ ಅದಕ್ಕೆ ಹಾಕಿ ಪೋಣಿಸ್ಕೋಬೇಕಲ್ವ, ಹಾಗಾಗಿ ಅದು ಕರೆಕ್ಟಾಗಿ ನಿಮಗೆ ಪೋಣಿಸೋದಕ್ಕೆ ಸರಿಯಾಗಿ ಸಿಗುತ್ತೆ ಅಂತ ಈ ರೀತಿ ಪ್ಲಾಸ್ಟಿಕ್ ಲೋಟದ ಮೇಲೆ ಚುಚ್ಕೊಂಡು ನಾವು ಈ ಎಲೆನ ಥರ ಕಟ್ ಮಾಡಿದ್ದೀವಿ ಅಲ್ವ, ಅದನ್ನೇ ಈ ರೀತಿ ಮಧ್ಯಕ್ಕೆ ಹಾಕ್ಕೊಂಡು ಚುಚ್ಚಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ, ಅದೇ ರೀತಿ ಮಧ್ಯಕ್ಕೆ ಹಾಕ್ಕೊಂಡು ಚುಚ್ಕೊಳ್ಳಿ. ಈ ರೀತಿ ಮಡಚಿ ಮಡಚಿ ಫೋಲ್ಡ್ ಮಾಡಿ ಹಾಕ್ಕೊಳ್ಳಿ, ಆವಾಗ ನಿಮಗೆ ಫ್ಲವರ್ ಥರ ಬರುತ್ತೆ ಅದು. ಸೊ ಇದು ನೋಡಿ, ಪ್ರತಿಯೊಂದನ್ನು ಕೂಡ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಹಾಕೋತಾ ಹೋಗೋದು ಅಷ್ಟೇ. ಆ ಕಡೆಗೊಂದು ಮತ್ತು ಈ ಕಡೆಗೊಂದು ಫ್ಲವರ್ ರೀತಿ ಬರಬೇಕು, ಅದು ಆ ರೀತಿ ಹಾಕೊಳ್ಳಿ. ನೋಡಿ, ಈ ಸೈಡ್ ಕೂಡ ಒಂದು ಹಾಕೋಬೇಕು. ಮಡಚಿ ಫೋಲ್ಡ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಮಡಚಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ನಾಲ್ಕು ಸೈಡ್ ಕೂಡ ಈ ರೀತಿ 8 ದಿಕ್ಕುಗಳಲ್ಲೂ ಬರಬೇಕು ಅದು. ಆ ರೀತಿ ಫೋಲ್ಡ್ ಮಾಡಿ ಹಾಕೋತಾ ಹೋದರೆ ನಿಮಗೆ ಕುಚ್ಚು ಅನ್ನೋದು ಕರೆಕ್ಟಾಗಿ ಬರ್ತಾ ಹೋಗುತ್ತೆ.
ಇವಾಗ ಫಸ್ಟು ಒಂದು ಗ್ರೀನ್ ಕಲರು, ಅದಾದಮೇಲೆ ಪಿಂಕ್ ಕಲರು, ಆ ರೀತಿ ನೀವು ಕಲರ್ ಕಾಂಬಿನೇಷನ್ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಸೊ ಇದ್ರ ಜೊತೆ ಯೆಲ್ಲೋ ಮಿಕ್ಸ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನ್ ಮತ್ತು ಯೆಲ್ಲೋ ಕಾಂಬಿನೇಷನಲ್ಲೂ ಕೂಡ ನೀವು ಮಾಡ್ಕೋಬೋದು. ನಿಮ್ಮ ಮನೇಲಿ ವೇಸ್ಟ್ ಬ್ಲೌಸ್ ಪೀಸ್ ಇದೆ ಅಂದರೆ ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಕೂಡ ಈ ರೀತಿ ಮಾಡ್ಬೋದು. ಪಾಲಿಸ್ಟರ್ ಬ್ಲೌಸ್ ಪೀಸು ಎಲ್ಲರ ಮನೇಲೂ ಆಲ್ಮೋಸ್ಟ್ ಅಲ್ಲಿ ಇದ್ದೇ ಇರುತ್ತೆ. ಇಲ್ಲಾಂತಂದರೆ ಸೀರೆಯಲ್ಲೂ ಕೂಡ ಈ ರೀತಿ ಮಾಡ್ಬೋದು. ಕಲರ್ ಕಲರ್ ಸೀರೆಗಳಲ್ಲೂ ಕೂಡ ಮಾಡ್ಬೋದು. ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ. ಸೊ ಇದು ತೋರಿಸ್ದೆ ಅಲ್ವಾ ವೀಡಿಯೋದಲ್ಲಿ, ಫಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇಷ್ಟು ನಿಧಾನಕ್ಕೆ ಹಾಕುವಂಥ ಅವಶ್ಯಕತೆ ಇಲ್ಲ, ತುಂಬಾ ಫಾಸ್ಟಾಗಿ ಆಗುತ್ತೆ ಇದು. ಇದಾದಮೇಲೆ ನೆಕ್ಸ್ಟು ಪಿಂಕ್ನ ಹಾಕೋತಾ ಇದ್ದೀನಿ. ನೆಕ್ಸ್ಟು ಪಿಂಕ್ ಕಲರ್ದ್ರಲ್ಲಿ ಇದೇ ರೀತಿ ಸೇಮ್ ಮೆಥಡ್ನಲ್ಲಿ ನಾವು ಯಾವ ರೀತಿ ಫ್ಲವರ್ ಥರ ಹಾಕಿದ್ದೀವಿ ಅಲ್ವಾ, ಅದೇ ಮೆಥಡಲ್ಲಿ ಇದನ್ನು ಕೂಡ ಹಾಕೋತಾ ಹೋಗೋದು ಅಷ್ಟೇ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಎಷ್ಟು ದೊಡ್ಡದು ಬೇಕು ಅಂತ ಅನಿಸುತ್ತೆ, ಬಾಗಿಲಿಗೆ ಆ ಕಡೆ ಈ ಕಡೆ ಪೂರ್ತಿ ಬಿಡೋ ಥರ ಕೂಡ ಮಾಡ್ಕೋಬೋದು. ನಿಮಗೆ ಎಷ್ಟು ದೊಡ್ಡದು ಬೇಕು ಅಂತ ಅನಿಸುತ್ತೆ ಅಷ್ಟು ದೊಡ್ಡದಾಗಿ ಇದನ್ನು ಮಾಡ್ಕೋಬೋದು. ನಾನು ಚಿಕ್ಕದಾಗಿ ಇವಾಗ ದೇವರ ಮನೆಗೆ ಹಾಕುವಷ್ಟು ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ನೀವು ಇನ್ನೂ ಕೂಡ ದೊಡ್ಡದಾಗಿ ಮಾಡ್ಕೋಬೋದು. ಇವಾಗ ನೋಡಿ ಪೂರ್ತಿ ರೆಡಿ ಆದಮೇಲೆ ಯಾವ ರೀತಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಬಟ್ಟೆಯಲ್ಲಿ ಮಾಡಿರೋದು ಅಂತ ಸ್ವಲ್ಪನೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ಈ ರೀತಿ ಬೀಡ್ಸ್ ಅನ್ನೋದು ಆ ಕಡೆ ಈ ಕಡೆ ಹಾಕಿರೋದು, ಈ ರೀತಿ ಹ್ಯಾಂಗಿಂಗ್ ಥರ ಹಾಕೋದಕ್ಕೆ. ನೋಡಿ, ಲಾಸ್ಟಲ್ಲಿ ಒಂದು ರೌಂಡ್ ಬೀಡ್ಸ್ ಹಾಕಿರೋದು ಹ್ಯಾಂಗಿಂಗ್ ಥರ ಹಾಕೋದಕ್ಕೆ. ಕೆಳಗಡೆ ಅದೇ ರೀತಿ ಮಾಡಿಕೊಂಡು ಕುಚ್ಚು ಮಾಡ್ಕೊಳ್ಳೋದು ಅಷ್ಟೇ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರಲ್ವ, ವಿಡಿಯೋಗೆ ಲೈಕ್ ಮಾಡಿ, ಅದರಿಂದ ಇನ್ನಷ್ಟು ಜನರಿಗೆ ಇದು ಸಜೆಸ್ಟ್ ಆಗುತ್ತೆ. Thank you for watching.